ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬೆಲ್ಲದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಮಗೆ ಆಷಾಢ ಮಾಸ ಪ್ರಾರಂಭವಾಗಿದೆ. ಹಾಗಾಗಿ ನಾವು ಆಷಾಢ ಶುಕ್ರವಾರ ಹಚ್ಬೋದು. ಇನ್ನೇ ನಮಗೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಬರ್ತಾ ಇದೆ. ಜೊತೆಯಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರನೂ ಕೂಡ ನಾವು ಈ ದೀಪಾರಾಧನೆ ಮಾಡ್ಬೋದು. ಹಾಗೆ ನಮ್ಮ ಕುಲದೇವರಿಗೂ ಕೂಡ ಈ ದೀಪಾರಾಧನೆ ಮಾಡ್ಬೋದು. ಶಕ್ತಿ ದೇವತೆಗಳಿಗೆ ಅಂತಂದರೆ ದುರ್ಗಾಂಬಿಕಾ ಟೆಂಪಲಲ್ಲಾಗಿರ್ಬೋದು, ಚಾಮುಂಡೇಶ್ವರಿ ಟೆಂಪಲಲ್ಲಾಗಿರ್ಬೋದು, ಹೀಗೇನೆ ಮಾರಿಕಾಂಬ ಟೆಂಪಲ್ ಆಗಿರ್ಬೋದು. ಹೀಗೆ ನೀವು ಒಂದು ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರ ದೇವಸ್ಥಾನದಲ್ಲಿ, ಲಕ್ಷ್ಮಿ ಮತ್ತು ಸರಸ್ವತಿ ದೇವಸ್ಥಾನದಲ್ಲಿ, ಹೀಗೆ ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಶಿವನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಹೀಗೇನೆ ನೀವು ಎಲ್ಲ ದೇವಸ್ಥಾನದಲ್ಲೂ ಕೂಡ ಈ ಒಂದು ವಿಶೇಷವಾಗಿ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಹಾಗೆ ಈಗ ನಾನು ಬೆಲ್ಲದ ದೀಪಾರಾಧನೆ ಸ್ವಲ್ಪ ಬೇರೆ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಈ ನಾವು ಈಗ ನಾನು ತಿಳಿಸ್ಕೊಡ್ತಿರೋಂಥದ್ದು ಅಮ್ಮನವ್ರಿಗೆ ಹಚ್ಚುವಂಥ ಬೆಲ್ಲದ ದೀಪಾರಾಧನೆ. ನೋಡಿ, ಮೊದಲು ತಟ್ಟೆಗೆ ನಾನು ಅರಿಶಿಣ ಕುಂಕುಮ ಹಚ್ಕೊಂಡು ಸಿದ್ಧತೆ ಮಾಡಿಟ್ಕೊಳ್ತಾ ಇದ್ದೇನೆ. ಹಾಗೆ ಬೆಲ್ಲಕ್ಕೂ ಕೂಡ ನಾವು ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು, ಅಂದರೆ ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ಈ ದೀಪಾರಾಧನೆ ಮಾಡಬೇಕಾದ್ರೆ ನಾನು ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೊಂಡಿದ್ದೇನೆ. ಯಾಕಂದರೆ ಈಗ ಆಷಾಢ ಮಾಸದಲ್ಲಿ ನಮಗೆ ಅಮ್ಮನವರ ಶಕ್ತಿ ತುಂಬಾನೇ ಇರುತ್ತೆ. ಹಾಗಾಗಿ ನಾವು ಇದನ್ನ ನಾವು ಈ ಒಂದು ದೀಪಾರಾಧನೆ ನಾವು ನಮ್ಮ ಮ ಒಂದು ಕುಲದೇವರಿಗೆ ಆಗಿರ್ಬೋದು, ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಆಗಿರ್ಬೋದು, ಮಾರಿಕಾಂಬ ದೇವಸ್ಥಾನದಲ್ಲಿ ಆಗಿರ್ಬೋದು, ನಾವು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಆಗಿರ್ಬೋದು, ಈ ರೀತಿಯಾಗಿ ನಾವು ಒಂದು ದೀಪಾರಾಧನೆ ಮಾಡ್ಬೋದು. ಬೇವಿನ ಸೊಪ್ಪು ಸಿಗದೆ ಹೋದಾಗ ನೀವು ವೀಳ್ಯದೆಲೆನೇ ಉಪಯೋಗಿಸ್ಕೊಳ್ಳಿ. ಹಾಗೆ ಬೇವಿನ ಸೊಪ್ಪಿನ ಮೇಲೆ ನಾನು ಅಕ್ಕಿಯನ್ನು ಹಾಕಿದ್ದೇನೆ. ನಂತರದಲ್ಲಿ ಎರಡು ಬೆಲ್ಲದ ದೀಪವನ್ನು ಇಟ್ಟಿದ್ದೇನೆ. ಇದಕ್ಕೆ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೇಕಾದ್ರೆ ತುಪ್ಪವನ್ನೇ ಹಾಕಬೇಕು. ತುಪ್ಪ ಬಿಟ್ಟು ಬೇರೆ ಏನನ್ನು ಕೂಡ ಹಾಕೋದಕ್ಕೆ ಹೋಗಬೇಡಿ. ನೀವು ಈಶ್ವರನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ವೀಳ್ಯದೆಲೆನೇ ಉಪಯೋಗಿಸ್ಕೋಬೇಕಾಗುತ್ತದೆ. ಇಲ್ಲಾಂದ್ರೆ ಬಿಲ್ವ ಪತ್ರೆ ಉಪಯೋಗಿಸ್ಕೊಳ್ಳಿ. ಈಗ ಮನೆಯಲ್ಲಿ ನಾವು ಮಾಡೋದ್ರಿಂದ ನಾವು ಬೇವಿನ ಸೊಪ್ಪನ್ನು ಉಪಯೋಗಿಸ್ಕೊಂಡು ನಾನು ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆ ನೀವು ಮನೇಲಿ ಸಹ ಮಾಡ್ಬೋದು. ತುಂಬಾ ಜನ ಕೇಳ್ತಿರ್ತೀರಿ ಮನೇಲಿ ಮಾಡ್ಬೋದಾ ಅಂತೇಳಿ. ಖಂಡಿತವಾಗ್ಲೂ ಮನೇಲೂ ಸಹ ಈ ಒಂದು ದೀಪಾರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೇನೆ ದೀಪಾರಾಧನೆ ಮಾಡ್ಬೇಕಾದ್ರೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಇಷ್ಟು ವಾರಗಳು ಮಾಡ್ತೇನೆ ಅಂತೇಳಿ, ಐದು ವಾರ, ಒಂಬತ್ತು ವಾರ ಈ ರೀತಿಯಾಗಿ. ಈಗ ಆಷಾಢ ಮಾಸದಿಂದ ಶ್ರಾವಣ ಮಾಸದವರೆಗೂ ನೀವು ಈ ದೀಪಾರಾಧನೆ ಮಾಡ್ಬೋದು. ಅದು ಮುಗಿದ ಮೇಲೂ ಸಹ ಮಾಡ್ಬೋದು. ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ವಾರಗಳು ಮಾಡ್ತೇವೆ ಅಂತೇಳಿ. ಅಂದರೆ ಕಾರಣ ಅಂತ ಬಂದಾಗ ಸಂತಾನಾಪೇಕ್ಷೆ ಉಳ್ಳಂಥವ್ರಾಗಿರ್ಬೋದು, ಅದರಲ್ಲೂ ವಿಶೇಷವಾಗಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರುವಂಥವರು ಆದಷ್ಟು ಈ ದೀಪಾರಾಧನೆ ಒಂದು ಸಂಕಲ್ಪ ಮಾಡಿಕೊಂಡು ದೀಪಾರಾಧನೆ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಮದುವೆಗೆ ಆಗುವಂಥ ವಿಳಂಬ ಕೂಡ ದೂರವಾಗುತ್ತೆ, ಬೇಗನೆ ಮದುವೆ ಸಹ ಆಗುತ್ತೆ. ಆದಷ್ಟು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ನೀವು ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮದುವೆಯಲ್ಲಿ ಆಗಿರುವಂಥ ತೊಂದರೆಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬೆಲ್ಲದ ದೀಪಾರಾಧನೆ ತುಂಬ ಸರಳವಾಗಿ ಮಾಡುವಂಥದ್ದು. ತುಪ್ಪದ ತುಪ್ಪವನ್ನೇ ಹಾಕಬೇಕು. ದೇವಸ್ಥಾನಕ್ಕೆ ಹೋಗಿದ್ರು ಕೂಡ ನೀವು ದೇವಸ್ಥಾನದಲ್ಲೂ ಕೂಡ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಬೇಕು.
ಹಾಗೇನೆ ಮಾಡೋದಕ್ಕೆ ಹೋಗ್ಬೇಡಿ. ತಟ್ಟೆಯ ಕೆಳಗೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ದೀಪವನ್ನು ಇಟ್ಟು ದೀಪಾರಾಧನೆ ಮಾಡಿ. ನೀವು ದೇವಸ್ಥಾನಕ್ಕೆ ಹೋದಾಗ ಆ ಒಂದು ಅಡಿಕೆ ಪ್ಲೇಟನ್ನು ತೆಗೆದುಕೊಂಡು ಹೋಗ್ಬೋದು. ಈ ದೀಪವನ್ನು ಅಲ್ಲೇ ಬಿಟ್ಟು ಬರ್ಬೇಕಾಗತ್ತೆ. ಮನೆಯಲ್ಲಿ ಮಾಡಿದಾಗ ನೀವು ಇದನ್ನ ಒಂದು ಸಿಹಿ ಮಾಡ್ಕೋಬಹುದು, ಅಥವಾ ಹಸುಗಳಿಗೂ ಸಹ ನೀವು ಇದನ್ನ ಒಂದು ಪುಡಿಯನ್ನು ಮಾಡಿ, ಅಂದ್ರೆ ಅಕ್ಕಿ ಮತ್ತೆ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇದನ್ನ ನೀವು ಹಸುಗಳಿಗೂ ಕೂಡ ಕೊಡ್ಬೋದು. ಇದಿಷ್ಟು ನೀವು ಬೆಲ್ಲದ ದೀಪಾರಾಧನೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ನಾನು ಈಗಾಗಲೇ ನಿಮಗೆ ಲಿಂಬೆಹಣ್ಣಿನ ದೀಪಾರಾಧನೆ ಆಗಿರ್ಬೋದು, ಕುಲದೇವರ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಇದು ಮೂರನೇ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬಾ ವಿಶೇಷವಾಗಿ ಮಾಡುವಂಥದ್ದು, ಎಲ್ಲರೂ ಕೂಡ ಆಚರಣೆ ಮಾಡ್ಬೋದು ಇದನ್ನ. ಈಗ ಆಷಾಢ ಮಾಸ ನಡೀತಾ ಇರೋದ್ರಿಂದ ಪ್ರತಿ ಮಂಗಳವಾರ ಶುಕ್ರವಾರನೂ ಕೂಡ ನೀವು ಈ ದೀಪಾರಾಧನೆ ಮಾಡ್ಬೋದು. ಶುಕ್ರವಾರ ಅಂತೂ ನಮ್ಮ ಮನೆ ದೇವರ ವಾರ ಅಂತ ಇರುತ್ತೆ, ಕುಲದೇವರ ವಾರ ಅಂತೂ ಇದ್ದೇ ಇರುತ್ತೆ. ಸೊ ಅವತ್ತಿನ ದಿವಸ ನೀವು ವಿಶೇಷವಾಗಿ ಈ ದೀಪಾರಾಧನೆ ಮಾಡ್ಬೋದು, ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಸೊ ನಾನಿವತ್ತು ನಿಮಗೆ ಬೆಲ್ಲದ ದೀಪಾರಾಧನೆ ಬಗ್ಗೆ ಕೊಟ್ಟಿರೋಂಥ ಮಾಹಿತಿಗಳು ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.